ಮೂಡಲಗಿ ವಲಯದ ಎಸಿ ಮನ್ನಿಕೇರಿ ಬಾಗಲಕೋಟೆ ಡಿಡಿಪಿಐ ಆಗಿ ಬಡ್ತಿ. ವಿದಾಯದ ಸಂದರ್ಭದಲ್ಲಿ ಹೃದಯಪೂರ್ವಕ ಅಭಿನಂದನೆಗಳು. ಕರ್ನಾಟಕ ಶಿಕ್ಷಣ ಇಲಾಖೆಯಲ್ಲಿ ಮಹತ್ವದ ಬದಲಾವಣೆ ಕಂಡು ಬಂದಿದ್ದು, ಮೂಡಲಗಿ ವಲಯದ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ಎ ಸಿ ಮನ್ನಿಕೇರಿ ಅವರು ಬಾಗಲಕೋಟೆ ಜಿಲ್ಲಾ ಸಾರ್ವಜನಿಕ ಶಿಕ್ಷಣ ಉಪನಿರ್ದೇಶಕರಾಗಿ ಬಡ್ತಿ ಪಡೆದಿದ್ದಾರೆ. ಶಾಲಾ ವ್ಯವಸ್ಥೆಯ ಸುಧಾರಣೆ, ನಿರ್ವಹಣೆಯಲ್ಲಿ ಪಾರದರ್ಶಕತೆ ಮತ್ತು ಶಿಕ್ಷಣಕ್ಕೆ ಸಮರ್ಪಿತ ನಿಲುವಿಗೆ ಪ್ರಸಿದ್ಧರಾಗಿರುವ ಮನ್ನಿಕೇರಿ ಸರ್ ಅವರು ಮೂಡಲಗಿ ವಲಯದ ತಮ್ಮ ಸೇವಾವಧಿಯಲ್ಲಿ ಶಿಕ್ಷಕರು, ಅಧಿಕಾರಿಗಳು ಹಾಗೂ ವಿದ್ಯಾರ್ಥಿಗಳ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ಈ ಪ್ರಮೋಷನ್ ಸುದ್ದಿ ಇಡೀ ಸ್ಥಳೀಯ ಶಿಕ್ಷಣ ವಲಯದಲ್ಲಿ ಸಂತೋಷ ಮತ್ತು ಗೌರವದ ಅಭಿವ್ಯಕ್ತಿ ಉಂಟು ಮಾಡಿದೆ. ಮೂಡಲಗಿ ವಲಯದ ಹಲವರು ಪ್ರತಿಕ್ರಿಯೆ ನೀಡಿದ್ದು, ಇದು ನಮ್ಮ ವಲಯದ ಗೌರವ. ಅವರ ನೇತೃತ್ವದಲ್ಲಿ ನಾವು ಏಕತೆ, ಶಿಸ್ತು ಮತ್ತು ಶಿಕ್ಷಣದ ಗುಣಮಟ್ಟವನ್ನು ಕಂಡೆವು ಅಂತ ಹೇಳಿದರು. ಇನ್ನು ವಲಯ ಶಿಕ್ಷಣ ಕಚೇರಿ ಪ್ರಕಟಿಸಿದ ಅಭಿನಂದನಾ ಪತ್ರ ಹೀಗಿದೆ. ಬಾಗಲಕೋಟೆ ಡಿಡಿಪಿಐ ಆಗಿ ಬಡ್ತಿ ಪಡೆದ ಶ್ರೀ ಎ ಸಿ ಮನ್ನಿಕೇರಿ ಸರ್ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು. ಅವರ ಸೇವೆ ಎಂದೆಂದಿಗೂ ಪ್ರೇರಣಾದಾಯಕವಾಗಿದೆ. ಶ್ರೀ ಮನ್ನಿಕೇರಿ ಸರ್ ಅವರು ಮುಂದಿನ ಕೆಲ ದಿನಗಳಲ್ಲಿ ಬಾಗಲಕೋಟೆ ಡಿಡಿಪಿಐ ಹುದ್ದೆ ವಹಿಸಲಿದ್ದಾರೆ. ಜಿಲ್ಲೆಯ ಶಿಕ್ಷಣ ವಲಯವು ಅವರ ನೇತೃತ್ವದಲ್ಲಿ ಹೊಸ ದಿಕ್ಕು ಪಡೆದುಕೊಳ್ಳಲಿರುವ ವಿಶ್ವಾಸವಿದೆ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು. ಭಾಷೆ ಅಮೃತ ಕುಡಿಸೋ ತಾಯಾಗಿ, ಭವಿಷ್ಯ ಬರೆವಂತ ತಂದೇನೋ ಆಗಿ, ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು.
ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ ಸುತ್ತ, ಅವತಾರ ನಾನಾ ರೂಪವೋ. ಬಾಳಲ್ಲಿ ಲೆಕ್ಕ ಎಷ್ಟು ಮುಖ್ಯ ಎಂಬುದ ಬೆರಳಲ್ಲೇ ತೋರಿ ಕಲಿಸಿದ ಗುರುಗಳೇ, ಈ ದೇಹ ಹೇಗೆ ದಂಡಿಸೋದು ಎನ್ನುವ ಸಂದೇಹ ನೀಗೋ ಮೆಚ್ಚಿನ ಕಲಿಗಳೇ. ಕನ್ನಡ ಕಂಡರೆ ಕಣ್ಣಿಗೆ ಒತ್ತಿಕೋ, ಅಕ್ಷರ ಅಂದರೆ.